ಮೊದಿ ಗ್ಯಾರಂಟಿ ಯೋಜನೆ ಪ್ರತಿಯೊಂದು ಕುಟುಂಬಕ್ಕೆ ಸಿಗುತ್ತೆ ಉಚಿತ 15,000 ರೂಪಾಯಿ. ಪ್ರತಿಯೊಂದು ಬಡತನದಲ್ಲಿರುವಂತಹ ಕುಟುಂಬದವರು ಈ ಒಂದು ಯೋಜನೆ ಮುಖಾಂತರ 15,000 ರೂಪಾಯಿಯನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಈ ಒಂದು ಯೋಜನೆ ಮುಖಾಂತರ ಯಾವ ರೀತಿ 15,000 ರೂಪಾಯಿ ಅನ್ನುವಂಥದ್ದು ಬಡತನದಲ್ಲಿರುವಂತಹ ಕುಟುಂಬದವರಿಗೆ ಸಿಗುತ್ತೆ ಮತ್ತು ಈ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸುವುದು ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸುವುದು, ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಎಸ್ ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಯನ್ನು ಸ್ವತಃ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವಂಥದ್ದು. ಇವಾಗಲೇ ಈ ಒಂದು ಯೋಜನೆ ಮುಖಾಂತರ ಸಾಕಷ್ಟು ಜನರು ಹಣವನ್ನು ಪಡೆದುಕೊಂಡು ಒಂದು ಸೌಲಭ್ಯವನ್ನು ಇವಾಗ ಅನುಭವಿಸ್ತಾ ಇದ್ದಾರೆ.
ಕೇಂದ್ರ ಸರ್ಕಾರವು ಬಡವರಿಗೋಸ್ಕರ ಆರ್ಥಿಕವಾಗಿ ಅವರು ಕೂಡ ಸಬಲರಾಗುವಂತಹ ದೃಷ್ಟಿಯಿಂದ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿರುವಂಥದ್ದು. ಅದರಲ್ಲಿ ಈ ಒಂದು ಯೋಜನೆ ಕೂಡ ಎಲ್ಲ ಬಡ ಜನರಿಗೆ ಅನುಕೂಲವಾಗುವಂತೆ ಈ ಒಂದು ಯೋಜನೆಯಾಗಿದ್ದು, ಎಲ್ಲ ಬಡತನ ರೇಖೆಗಿಂತ ಕಡಿಮೆ ಇರುವಂತಹ ಜನರಿಗೆ ಅನುಕೂಲವಾಗುವಂತೆ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡುವಲ್ಲಿ ಈ ಕೇಂದ್ರ ಸರ್ಕಾರವು ಈ ಒಂದು 15,000 ರೂಪಾಯಿಯನ್ನು ಎಲ್ಲ ಬಡ ಜನರಿಗೆ ಈ ಒಂದು ಯೋಜನೆ ಮುಖಾಂತರ 15,000 ರೂಪಾಯಿಯನ್ನು ಒದಗಿಸ್ತಾ ಇದೆ. ಈ ಒಂದು ಯೋಜನೆಯು ಮೊದಲೇ ಜಾರಿಗೆ ಬಂದಿರುವಂಥದ್ದು. ಇವಾಗಲೇ ಈ ಒಂದು ಯೋಜನೆ ಮುಖಾಂತರ ಎಲ್ಲ ಬಡ ಜನರು ಕೂಡ ಈ ಒಂದು ಯೋಜನೆಯ ಪ್ರತಿಫಲವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಸಾಕಷ್ಟು ಜನರು ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿ ಇಲ್ಲದೆ ಇನ್ನೂ ಕೂಡ ಅವರು ಪಡೆದುಕೊಳ್ಳಲು ಆಗ್ತಾ ಇಲ್ಲ. ಹಾಗಾಗಿ ನೀವು ಕೂಡ ಈ ಒಂದು ಯೋಜನೆ ಮುಖಾಂತರ 15,000 ರೂಪಾಯಿನ ಉಚಿತವಾಗಿ ಪಡೆದುಕೊಂಡು ನೀವು ಒಂದು ಶೌಚಾಲಯವನ್ನು ಮಾಡಿಕೊಳ್ಳಬಹುದಾಗಿದೆ. ಮೊದಲನೇದಾಗಿ ಈ ಒಂದು ಶೌಚಾಲಯ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರವು 12,000 ರೂಪಾಯಿಯನ್ನು ನೀಡ್ತಾ ಇತ್ತು. ಇವಾಗ ಗುಡ್ ನ್ಯೂಸ್ ಏನಂತಂದರೆ ಬರೋಬ್ಬರಿ 15,000 ರೂಪಾಯಿಯನ್ನು ನೀಡ್ತಾ ಇದೆ. ಅಂದರೆ 3,000 ರೂಪಾಯಿಯನ್ನು ಹೆಚ್ಚಿಗೆ ಮಾಡಿರುವಂಥದ್ದು. ಹಾಗಾಗಿ ನೀವು ಕೂಡ ನಿಮ್ಮ ಒಂದು ಕುಟುಂಬದಲ್ಲಿ ನೀವು ಒಂದು ಶೌಚಾಲಯವನ್ನು ನಿರ್ಮಿಸಿಕೊಳ್ಬೇಕು ಅಂತ ಇದ್ದರೆ ನೀವು ಕೂಡ ಈ ಒಂದು ಯೋಜನೆ ಮುಖಾಂತರ ಇವಾಗ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಈ ಒಂದು 15,000 ರೂಪಾಯಿಯನ್ನು ಪಡೆದುಕೊಂಡು ನೀವು ಒಂದು ಉತ್ತಮವಾದ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡುವಲ್ಲಿ ಇವಾಗ ಕೇಂದ್ರ ಸರ್ಕಾರವು ಭರ್ಜರಿಯಾಗಿ ಒಂದು 15,000 ರೂಪಾಯಿಯನ್ನು ಕೊಡುವುದಾಗಿ ಇವಾಗ ಎಲ್ಲ ಜನರಿಗೆ ತಿಳಿಸಿರುವಂಥದ್ದು. ಮೊದಲನೇದಾಗಿ ಈ ಒಂದು ಶೌಚಾಲಯ ನಿರ್ಮಾಣಕ್ಕಾಗಿ ನೀವು ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು ಅಂತಂದರೆ, ಮೊದಲನೇದಾಗಿ ಅರ್ಜಿದಾರರ ಒಂದು ಕಾಯಂ ನಿವಾಸಿ ಆಗಿರಬೇಕಾಗಿರುತ್ತೆ. ನಂತರ ನೀವು ಒಂದು ಆಧಾರ್ ಕಾರ್ಡನ್ನು ಹೊಂದಿರಬೇಕಾಗಿರುತ್ತೆ. ಹಾಗೆ ನಿಮ್ಮ ಒಂದು ವಿಳಾಸ ಪುರಾವೆ, ಹಾಗೆ ಪ್ರಮಾಣ ಪತ್ರ, ಹಾಗೆ ವಯಸ್ಸಿನ ಪುರಾವೆ, ಹಾಗೆ ಒಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಒಂದು ಭಾವಚಿತ್ರ ಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಮೊಬೈಲ್ ನಂಬರು, ಹಾಗೆ ಒಂದು ಇಮೇಲ್ ID ಕೂಡ ಬೇಕಾಗುತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ವೆಬ್ಸೈಟ್ ಲಿಂಕನ್ನು ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ನೀವು ಮೊಬೈಲ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನಿಮ್ಮ ಒಂದು ಗ್ರಾಮವನ್ನು ಮತ್ತು ಕರ್ನಾಟಕವನ್ನಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ.